ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಾ ಈಗ ಸದ್ಯಕ್ಕೆ ಇರುವಂಥ ಸ್ಥಳ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಉಡುತಡಿ ಅನ್ನುವಂಥ ಊರು. ಉಡುತಡಿ ಅಂದರೆ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ವೀರ ವೈರಾಗ್ಯ ನಿಧಿ ಜಗಜ್ಯೋತಿ ಅಕ್ಕಮಹಾದೇವಿ ತಾಯಿಯವರು ಜನಿಸಿರ್ತಕ್ಕಂತಹ ಆ ಜನ್ಮಸ್ಥಳ, ಅದನ್ನ ನೋಡಾಕ ನಾವು ಇವಾಗ ಬಂದೀವಿ. ಇಲ್ಲಿ ಏನೇನಿದೆ ಎಲ್ಲ ನೋಡಿಕೊಂಡು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ನಾವಿವಾಗ ನೋಡಿದ್ದು ಅಕ್ಕ ಮಹಾದೇವಿ ತಾಯಿ ಜನ್ಮ ಪಡೆದಿರ್ತಕ್ಕಂಥ ಸ್ಥಳ. ಆ ತಾಯಿ ಇದ್ದಿರ್ತಕ್ಕಂಥ ಮನೆಯನ್ನೇ ಇವಾಗ ಏನ್ ಮಾಡ್ಯಾರ ಅಂತಂದ್ರ, ಅಲ್ಲಿರ್ತಕ್ಕಂಥ ಅದು ಒಂದು ಗುರುತಿಗಾಗಿ ಒಂದು ದೇವಸ್ಥಾನ ಮಾಡಿ ಆ ಗರ್ಭಗುಡಿ ಒಳಗ ತಾಯಿ ಅಕ್ಕ ಮಹಾದೇವಿ ತಾಯಿಯ ಒಂದು ಮೂರ್ತಿಯನ್ನಿಟ್ಟು ದಿನ ಕೂಡ ಪೂಜೆ ಪ್ರಾರ್ಥನೆಗಳನ್ನ ಮಾಡ್ತಾರೆ. ಇಲ್ಲಿ ಬಹಳ ವಿಶೇಷವಾದಂಥ ನೆಲ. ಯಾಕಂತಂದ್ರ ಯಾವುದೇ ಧರ್ಮದಲ್ಲೂ ಸ್ವಾತಂತ್ರ್ಯ ಮಹಿಳೆಯರಿಗೆ ಯಾವ ಧರ್ಮಗುರುನೂ ಕೊಟ್ಟಿಲ್ಲ. ಆದ್ರೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದು ಏಕೈಕ ಧರ್ಮ, ಅದು ಲಿಂಗಾಯತ ಧರ್ಮ, ಬಸವ ಧರ್ಮ. ಅಂತಹ ಬಸವ ಧರ್ಮದಲ್ಲಿ ಬರೇ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ರು ಅಂದಾಕ್ಷಣ ಅವರ ಆ ಸ್ವಾತಂತ್ರ್ಯವನ್ನ ದುರುಪಯೋಗ ಪಡಿಸ್ಕೊಳ್ಳದೆ ಸದುಪಯೋಗವನ್ನೇ ಪಡಿಸ್ಕೊಂಡು ಮುಂದೆ ಎಷ್ಟೇ ತಲೆಮಾರುಗಳು ಬಂದ್ರೂ ಕೂಡ ಅವರು ನಮ್ಮನ್ನ ಆದರ್ಶವಾಗಿ ಇಟ್ಕೊಂಡು ಇನ್ನೊಬ್ರು ಬದುಕು
ಅದು ಪೂರ್ತಿ ಕಪ್ಪು ಬರತಡಿ ವಿಡಿಯೋ.
ಯಾವುದು?
ವಿಡಿಯೋನ ಕಪ್ಪು ಬರಾತತ್.
ಅಕ್ಕ ಮಹಾದೇವಿ ತಾಯಿಯವರು ಹುಟ್ಟಿರ್ತಕ್ಕಂಥ ಸ್ಥಳದೊಳಗ ಇವಾಗ ನಾನು ನಿಂತೀನಿ. ಅವರು ಜನ್ಮ ಪಡೆದಿರ್ತಕ್ಕಂಥ ಸ್ಥಳ, ಅವರು ಆಡಿರ್ತಕ್ಕಂಥ ಸ್ಥಳ, ಓಡಾಡಿರ್ತಕ್ಕಂಥ ಸ್ಥಳ. ಈ ನೆಲವನ್ನ ಸ್ಪರ್ಶ ಮಾಡ್ಬೇಕಂದ್ರ ನಮ್ಮ ಮೈಯೆಲ್ಲ ರೋಮಾಂಚನ ಆಗ್ತದ. ನಾವ್ ಹೇಳ್ತೀವಲ್ಲ, ಗೂಸ್ ಬೂಮ್ಸ್ ಬರ್ತಾವ ಅಂತ ಹೇಳಿ, ಆ ರೀತಿಯಾಗಿ ನನಗೂ ಕೂಡ ಫೀಲ್ ಆಯ್ತು. ಇಲ್ಲಿ ತಾಯಿ ಅಕ್ಕ ಮಹಾದೇವಿಯವರು ಹುಟ್ಟಿದ್ರು ಅನ್ನುವಂತಹ ಒಂದು ಕುರುಹಿಗೋಸ್ಕರ ಒಂದು ಸಣ್ಣದಾದ ದೇವಸ್ಥಾನದ ರೂಪದೊಳಗ ಕಟ್ಟಡವನ್ನ ಕಟ್ಟಿ ಆ ಗರ್ಭಗುಡಿಯಲ್ಲಿ ಅಕ್ಕ ಮಹಾದೇವಿ ತಾಯಿಯವರ ಒಂದು ಮೂರ್ತಿಯನ್ನ ಇಟ್ಟು ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಮಾಡ್ತಾ ಬರ್ತಿದ್ದಾರೆ.
12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಬಸವಾದಿ ಶರಣರು ಗುರು ಬಸವಣ್ಣನವರು ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಂತಹ ವಿಶ್ವದ ಪ್ರಪ್ರಥಮ ಧರ್ಮಗುರು ಆಗ್ಯಾರ. ಯಾವುದೇ ಧರ್ಮದಲ್ಲೂ ಕೂಡ ಮಹಿಳೆಯರಿಗೆ ಸಮಾನವಾದ ಸ್ಥಾನಮಾನ ಅಲ್ಲ, ಕೇವಲ ಅವರು ಮನೆಯಿಂದ ಹೊರಗೆ ಬರ್ಲಿಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ಲಿಲ್ಲ. ಅಂಥದ್ರೊಳಗ ವಿಶ್ವಗುರು ಬಸವಣ್ಣನವರು ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟು ಅವರನ್ನ ಮುಖ್ಯ ವೇದಿಕೆಗೆ ಕರ್ಕೊಂಬಂದ್ರು. ಅಂಥವರ ಸಾಲಿನಲ್ಲಿ ಹಲವಾರು ಶರಣೆಯರು ನಮಗ್ ಸಿಗ್ತಾ ಹೋಗ್ತಾರ. ಗಂಗಾಂಬಿಕೆ ತಾಯಿಯವರು ಇರ್ಬೋದು, ನೀಲಾಂಬಿಕೆಯವರು ಇರ್ಬೋದು, ಅಕ್ಕನಾಗಲಾಂಬಿಕೆ, ಶರಣೆ ಸತ್ಯಕ್ಕ, ಗೊಗ್ಗವ್ವೆ, ಈ ರೀತಿಯಾಗಿ ಹಲವಾರು ಶರಣೆಯರು ಬರ್ತಾರ. ಆ ಎಲ್ಲಾ ಶರಣೆಯರಲ್ಲಿ ಅಗ್ರಗಣ್ಯರಲ್ಲಿ ನಿಲ್ತಕ್ಕಂಥವ್ರು ಯಾರ್ರಿ ಅಂತಂದ್ರ ಅದು ಅಕ್ಕ ಮಹಾದೇವಿ ತಾಯಿ. ಯಾಕಂದ್ರ ಕೇವಲ ಯೌವನಾವಸ್ಥೆಯಲ್ಲಿ ಆ ತಾಯಿ ಆ ಚನ್ನಮಲ್ಲಿಕಾರ್ಜುನನ ನೋಡ್ಲೇಬೇಕು ಅನ್ನೋ ಒಂದೇ ಒಂದು ಉತ್ಕಟ ಆಸೆಯನ್ನು ಇಟ್ಕೊಂಡು ಆಧ್ಯಾತ್ಮದ ತುತ್ತ ತುದಿಯನ್ನು ಮುಟ್ಟಿರ್ತಕ್ಕಂಥ ತಾಯಿ ಇಲ್ಲಿಂದ ಅಂದ್ರೆ ಶಿವಮೊಗ್ಗ ಜಿಲ್ಲೆಯಿಂದ ಬೀದರ್ ಜಿಲ್ಲೆಯವರೆಗೂ ಕಾಲ್ನಡಿಗೆಯಲ್ಲಿ ದಿಗಂಬರಿಯಾಗಿ ದಿವ್ಯಾಂಬರಿಯಾಗಿ ಏನ್ ಮಾಡ್ತಾಳ್ರಿ ಆಕೆ ಹೊರಡ್ತಾಳ. ಹೊರಟು ಬಸವಣ್ಣನವರ ನೋಡ್ಬೇಕಂತ ಉತ್ಕಟ ಆಸೆಯನ್ನು ಹೊತ್ತಿರ್ತಕ್ಕಂತ ತಾಯಿ ಏನ್ ಮಾಡ್ತಾಳ, ನಡ್ಕೊಂತ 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 ಕಲ್ಯಾಣವನ್ನ ಸೇರ್ತಾಳ. ಆ ಕಲ್ಯಾಣದಲ್ಲಿ ಏನ್ ಮಾಡ್ತಾಳ್ರಿ, ಪ್ರಪ್ರಥಮವಾಗಿ ಕಿನ್ನರ ಬೊಮ್ಮಯ್ಯನವರ ಪರೀಕ್ಷೆಗೆ ಒಳಪಟ್ಟು ಅಲ್ಲೂ ಜಯಶಾಲಿಯಾಗಿ ಆಗ ಕಿನ್ನರಿ ಬೊಮ್ಮಯ್ಯನವರು ಒಂದು ಮಾತನ್ನ ಹೇಳ್ತಾರ, ಆನು ಹುಲಿನೆಕ್ಕಿ ಬದುಕಿದೆನು ಅನ್ನುವಂತ ಒಂದು ಮಾತನ್ನ ಹೇಳ್ತಾರ. ತದನಂತರದಲ್ಲಿ ಬರುವುದೇ ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭುಗಳ ಸಂವಾದ ಅಂತ ನಾವೇನ್ ಕರಿತೀವಿ. ಯಾಕಂತಂದ್ರ ಅಕ್ಕ ಮಹಾದೇವಿ ತಾಯಿ ಯಾವ ರೀತಿ ಪರಿಶುದ್ಧಳಾಗಿದ್ಲು ಅನ್ನೋದು ಅಲ್ಲಮ ಪ್ರಭುಗಳಿಗೆ ಗೊತ್ತಿರ್ತಕ್ಕಂಥ ವಿಷಯನೇ ಆಗಿತ್ತು. ಆದ್ರ ಆಕೆಯ ಪರಿಶುದ್ಧತೆಯನ್ನ, ಆಕೆ ಬಗ್ಗೆ ಯಾರು ನಾಳೆ ಬೆರಳು ಮಾಡಿ ತೋರಿಸಬಾರ್ದು ಅನ್ನುವಂತ ಒಂದೇ ಒಂದು ಆಸೆಯಿಂದಾಗಿ ಆಕೆಗೆ ಘನಘೋರ ಪರೀಕ್ಷೆಯನ್ನ ಏರ್ಪಡಿಸ್ತಾರ ಪ್ರಭುಗಳು. ಆ ಪರೀಕ್ಷೆಯಲ್ಲಿ ತನ್ನ ಸವಿನಯತೆಯಿಂದ, ತನ್ನ ಮೃದುತ್ವದಿಂದ, ತನ್ನ ವಚನಗಳಿಂದ ಉತ್ತರವನ್ನು ಕೊಟ್ಟಂತಹ ಮಹಾದೇವಿ ಆಗ ಅಕ್ಕ ಮಹಾದೇವಿಯಾಗಿ ಹೊರಹೊಮ್ತಾಳ, ಜಗನ್ಮಾತೆಯಾಗಿ ಹೊರಹೊಮ್ತಾಳ, ಜಗದಕ್ಕಳಾಗಿ ಹೊರಹೊಮ್ತಾಳ. ಆ ತಾಯಿ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮಿನ, ಎಷ್ಟು ನಾವು ಆಕೆ ಬಗ್ಗೆ ಕಲ್ಕೊಂಡ್ರು ತಿಳ್ಕೊಂಡ್ರು ಕಡಿಮಿನ ಅಂತ ನಾವ್ ಹೇಳ್ಬೋದು. ಆ ತಾಯಿ ಬಗ್ಗೆ ಈಗ ಉಡುತಡಿಯಲ್ಲಿ ನಾವು 15 ವರ್ಷಗಳ ಹಿಂದೆ ಬಂದಿದ್ವಿ. ಅಲ್ಲಿ ಕೇವಲ ನಾವೀಗ ನೋಡಿರ್ತಕ್ಕಂಥ ದೇವಸ್ಥಾನ ಮಾತ್ರವೇ ಇತ್ತು. ಈಗ ನನ್ನ ಹಿಂದ್ಗಡೆ ಇರ್ತಕ್ಕಂಥ ಮೂರ್ತಿ ಆಗ್ಲಿ ಇರ್ಲಿಲ್ಲ. ಜೊತೆಗೆ ಇಲ್ಲಿ ಏನ್ ಮಾಡಾಕತ್ತಾರ ಅಂತಂದ್ರ ಮಹಾದೇವಿ ತಾಯಿ ಹುಟ್ಟಿನಿಂದ ಹಿಡಿದು ಆಕೆ ಕಲ್ಯಾಣಕ್ಕೆ ಹೋಗುದು, ಕದಳಿ ವನದಲ್ಲಿ ಹೋಗಿ ಲಿಂಗೈಕ್ಯ ಆಗುವವರೆಗೂ ಕೂಡ ಮೂರ್ತಿಗಳನ್ನ ಇಟ್ಟು ಒಂದು ಗುಹೆ ರೀತಿ ಒಳಗ ನೋಡುಗರಿಗೆ ಆಕರ್ಷಕವಾಗಿ ಮಾಡಾಕತ್ತಾರ ಅನ್ನುವಂತ ವಿಷಯ ನಮಗಿಲ್ಲಿ ತಿಳಿದು ಬಂತು. ಆದ್ರೆ ಈ ಕೆಲಸ ನಡೆದಿರೋದ್ರಿಂದಾಗಿ ನಮ್ಮನ್ನ ಒಳಗ ಬಿಡ್ತಾ ಇಲ್ಲ. ಹೆಚ್ಚು ಕಡಿಮೆ ಇನ್ನೂ ಒಂದು ವರ್ಷ ಆಗ್ತದ ಕಾಮಗಾರಿ ಕಂಪ್ಲೀಟ್ ಆಗ್ಲಿಕ್ಕೆ. ಅದಾದ ನಂತರ ನೀವು ಬಂದ್ ನೋಡ್ಬೋದು ಸ್ವಾಮೀಜಿ ಅಂತ ಇಲ್ಲಿ ಕೆಲಸ ಮಾಡುವಂತವ್ರು ಹೇಳಿದ್ರು. ಸೊ ನಾನಷ್ಟೇ ಅಲ್ಲ, ನಾವಷ್ಟೇ ಅಲ್ಲ, ಪ್ರತಿಯೊಬ್ಬರೂ ಕೂಡ ಈ ಸ್ಥಳಕ್ಕ, ಇಂತಹ ಶರಣರು ಹುಟ್ಟಿರ್ತಕ್ಕಂಥ ಸ್ಥಳಗಳಿಗೆ ಬಂದು ನಾವು ಇಲ್ಲಿ ಬಂದ್ವಿ ಅಂತಂದ್ರ ಅವ್ರು ಓಡಾಡಿರ್ತಕ್ಕಂತಹ ನೆಲದ ಸೋಂಕು ನಮಗ ತಗಲ್ತು ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ದುರ್ಗುಣಗಳು ಅಳದ್ ಹೋಗ್ತಾವ, ಎಷ್ಟೋ ಜನ್ಮ ಜನ್ಮಾಂತರದ ಕರ್ಮಗಳು ಹರಿದು ಹೋಗ್ತಾವ. ನಾನು ಈಗ ಇಲ್ಲಿ ನಿಂತು ಮಾತಾಡಕತ್ತೀನಿ ಅಂತಂದ್ರ ನಂಗೆ ಪ್ರತಿ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ರೋಮಾಂಚನ ಆಗ್ತದೆ.
ಆಮೇಲೆ ಅಕ್ಕ ಮಹಾದೇವಿ ತಾಯಿಯವ್ರ ಬಗ್ಗೆ ನಮಗೆಲ್ರಿಗೂ ಗೊತ್ತು. ಆಕೆ ಬರೆದಿರ್ತಕ್ಕಂಥ ವಚನಗಳು, ಆ ತಾಯಿ ಹೇಳಿರ್ತಕ್ಕಂಥ ಶೈಲಿ ಪ್ರತಿಯೊಂದು ನಮಗೆ ಗೊತ್ತು. ಅವ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ನಾವು ತಿಳ್ಕೊಬೇಕು ಅನ್ನೋದು ಏನಾದರೂ ನಮ್ಮಲ್ಲಿ ಪ್ರಯತ್ನ ಇದ್ರ ಲಿಂಗೈಕ್ಯ ಡಾಕ್ಟರ್ ಪೂಜ್ಯ ಮಾತೆ ಮಹಾದೇವಿಯವರು ತರಂಗಿಣಿ ಅಂತ ಒಂದು ಅದ್ಭುತವಾದ ಗ್ರಂಥವನ್ನ ಬರ್ದಾರ. ಅಕ್ಕ ಮಹಾದೇವಿ ತಾಯಿಯವರು ಹುಟ್ಟಿನಿಂದ ಹಿಡಿದು ಲಿಂಗೈಕ್ಯ ಆಗೋವರೆಗೂ ಕೂಡ ಎಷ್ಟು ಅವರ ಜೀವನ ಸ್ವಾರಸ್ಯಕರವಾಗಿತ್ತು, ಅವರ ಜೀವನ ಯಾವ ರೀತಿ ಎಲ್ಲ ಹೋಗ್ತು. ಕೌಶಿಕ ಮಹಾರಾಜನ ಅರಮನೆಯಿಂದ ಆ ತಾಯಿ ಹೊರಗೆ ಬರ್ಬೇಕಾದ್ರೆ ಆತನಿಗೆ ವಿಧಿಸಿದ್ದ ಷರತ್ತುಗಳಿರ್ಬೋದು, ಅಥವಾ ಕಲ್ಯಾಣಕ್ಕೆ ಬರ್ಬೇಕಾದ್ರೆ ಆ ತಾಯಿ ಪಟ್ಟಂತಹ ಕಷ್ಟಗಳಿರ್ಬೋದು. ತದನಂತರದಲ್ಲಿ ಅಕ್ಕ ಮಹಾದೇವಿ ಒಂದು ಕಲ್ಯಾಣದ ಕಣ್ಮಣಿಯಾಗಿ ಬರುವುದು, ಪ್ರತಿಯೊಂದು ಅಂಶವನ್ನು ಕೂಡ ಪೂಜ್ಯ ಮಾತಾಜಿಯವರು ಏನ್ ಮಾಡಿದಾರ, ಆ ತರಂಗಿಣಿ ಅನ್ನೋ ಒಂದು ಪುಸ್ತಕದಲ್ಲಿ ಅಕ್ಷರಗಳ ಮೂಲಕ ಹಿಡಿದಿಟ್ಟು ಉಲ್ಲೇಖಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅದೊಂದು ಅದ್ಭುತ ಪ್ರಯತ್ನ, ಅತ್ಯದ್ಭುತ ಪ್ರಯತ್ನ ಅಂತ ಹೇಳ್ಬೋದು. ನಾನು ಈಗಾಗಲೇ ಆ ಪುಸ್ತಕವನ್ನ 3ರಿಂದ 4 ಬಾರಿ ಓದಿದ್ದೀನಿ. ನನಗಂತೂ ಎಷ್ಟು ಸಲ ಓದಿದ್ರು ಅದು ಬೇಜಾರು ಅನ್ಸಂಗಿಲ್ಲ. 800 ಪುಟಗಳಿರ್ತಕ್ಕಂಥ ಒಂದು ಪುಸ್ತಕವನ್ನ ಕೇವಲ 8 ದಿನದಲ್ಲಿ ನಾವು ಓದ್ ಮುಗಿಸೀನಿ. ಯಾಕಂತಂದ್ರೆ ಅದು ಪುಸ್ತಕದ ಹಂಗೆ ಐತಿ. ನಾವ್ ಹೆಂಗ್ ಓದ್ತಾ ಓದ್ತಾ ಹೋಗ್ತೀವಿ, ನಮ್ಮ ಕಣ್ ಮುಂದೆ ಪಿಕ್ಚರ್ಗಳು ಬರ್ತಾ ಬರ್ತಾ ಹೋಗ್ತಾವ. ನಾವೇ ಅಲ್ಲಿ ಅದೀವೇನೋ, ನಾವೇ ಅಕ್ಕ ಮಹಾದೇವಿ ತಾಯಿ ಬಾಜು ನಿಂತು ನಾವ್ ಇದನ್ನೆಲ್ಲ ಸನ್ನಿವೇಶಗಳನ್ನ ನೋಡಾಕತ್ತೀವೇನೋ ಅನ್ನುವಷ್ಟು ಅದ್ಭುತವಾಗಿ ಆ ಪುಸ್ತಕದಲ್ಲಿ, ತರಂಗಿಣಿ ಅನ್ನುವಂತಹ ಒಂದು ಪುಸ್ತಕದಲ್ಲಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನ ಪೂಜ್ಯ ಮಾತಾಜಿಯವರು ಚಿತ್ರಿಸಿದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಐತೋ, ಯಾರಿಗೆಲ್ಲ ತಿಳ್ಕೋಬೇಕು ಅನ್ನುವಂತಹ ಏನು ಆಸೆ ಐತಿ, ನೀವು ಕೂಡಲ ಸಂಗಮಕ್ಕೆ ಹೋಗ್ಬೋದು, ಅಥವಾ ಬೀದರಲ್ಲಿ ಅವರ ಆಶ್ರಮಕ್ಕೆ ಬಸವ ಕಲ್ಯಾಣದಲ್ಲಿ ಹೋದಾಗ ಎಲ್ಲ ಕಡೆಯಾಗೂ ಕೂಡ ತರಂಗಿಣಿ ಅನ್ನುವಂಥ ಒಂದು ಪುಸ್ತಕ ಸಿಗ್ತತಿ. ಇವತ್ತು ನಾವು ಎದಕ್ಕೆದಕ್ಕೋ ದುಡ್ಡು ಖರ್ಚು ಮಾಡ್ತೀವಿ ಶರಣರೇ. ಆ ದುಬಾರಿ ಫೋನ್ಗಳನ್ನು ತಗೋತೀವಿ, ದುಬಾರಿ ದುಬಾರಿ ದುಡ್ಡನ್ನ ಖರ್ಚು ಮಾಡಿ ನಾವೆಲ್ಲೋ ಹೋಗಿ ಏನೇನೋ ಖರ್ಚು ಮಾಡ್ತೀವಿ. ಆದ್ರೆ ಅದು ಯಾವುದು ನಮ್ಮ ಮನಸ್ಸಿಗೆ ಪರ್ಮನೆಂಟ್ ಆಗಿ ಸುಖವನ್ನ, ಶಾಂತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪುಸ್ತಕಗಳನ್ನ ನಾವು ಓದಿ ನಮ್ಮ ಮಕ್ಕಳಿಗೆ ತಿಳಿಸೋದ್ರಿಂದ ಅವರ ಜೀವನದಲ್ಲಿಯೂ ಕೂಡ ಒಂದು ಸಣ್ಣ ಪುಟ್ಟ ಬದಲಾವಣೆಗಳಾಗಬಹುದು. ಆಧ್ಯಾತ್ಮಿಕತೆಯತ್ತ, ಧಾರ್ಮಿಕತೆಯತ್ತ ನಮ್ಮ ಮಕ್ಕಳನ್ನ ಕರೆದೊಯ್ಲಿಕ್ಕೆ ನಾವು ಏನ್ ಮಾಡ್ಬೇಕ್ರಿ ಅಂತಂದ್ರೆ, ವಚನಗಳನ್ನ ಹೇಳ್ದಂಗೆ ವಚನಗಳನ್ನ ಓದಿಸ್ಬೇಕು, ಅವರಿಗೆ ಜೀವನ ಚರಿತ್ರೆಯ ಪರಿಚಯವನ್ನ ಮಾಡ್ಕೊಡ್ಬೇಕು. ಜೊತೆಗೆ ಏನ್ ಮಾಡ್ಬೇಕು ನಾವಂತಂದ್ರ, ಇಂತಹ ಸ್ಥಳಗಳಿಗೆ ಕರ್ಕೊಂಬಂದು ಮಕ್ಕಳಿಗೆ ಪರಿಚಯ ಮಾಡಿಸ್ಕೊಡ್ಬೇಕು. ನಮ್ಮ ಶರಣರ, ನಮ್ಮ ತತ್ವದ, ನಮ್ಮ ಧರ್ಮದ ಪರಿಚಯ ಮಕ್ಕಳಿಗಾಗುವುದು ಇವಾಗ ಬಹಳ ಅನಿವಾರ್ಯ ಐತಿ, ಬಹಳ ಅವಶ್ಯಕತೆ ಐತಿ. ಅದಕ್ಕೆ ನಾವೇನ್ ಮಾಡ್ಬೇಕು, ಸಾಧ್ಯ ಆದಷ್ಟು ಮಕ್ಕಳನ್ನ ಈ ರೀತಿಯಾದ ಸ್ಥಳಗಳಿಗೆ ಕರ್ಕೊಂಬಂದು ಇಲ್ಲಿ ಯಾರಿದ್ರು ಇವ್ರ ಹಿಂದೆ ಮಕ್ಕಳನ್ನ ಕರ್ಕೊಂಬಂದು ಅವರಿಗೆ ಶರಣರು ಯಾರು, ಅವರ ಹಿನ್ನೆಲೆ ಏನು ಅಂತ ಪರಿಚಯ ಮಾಡಿಕೊಡೋದ್ರ ಮೂಲಕ ನಮ್ಮ ಮಕ್ಕಳ ಜೀವನಕ್ಕೆ ಮೌಲ್ಯವನ್ನು ತುಂಬುವಂಥ ಕಾರ್ಯ ನಾವು ಮಾಡ್ಬೇಕಾಗೈತಿ. ಇವಾಗ ಕೇವಲ ಇಂತಹ ಸ್ಥಳಗಳು ಪ್ರೇಕ್ಷಣೀಯ ಸ್ಥಳಗಳಾಗಿರದೆ, ಆಕರ್ಷಣೀಯ ಸ್ಥಳಗಳಾಗಿರದೆ, ಅದು ತನ್ನದೇ ಆಗಿರ್ತಕ್ಕಂಥ ಒಂದು ಐತಿಹ್ಯವನ್ನು ಹೊಂದಿರತಕ್ಕಂಥ ಸ್ಥಳಗಳಾಗಿರೋದ್ರಿಂದ ಈ ಸ್ಥಳದ ಮಹತ್ವವನ್ನು ನಿಜವಾದ ರೂಪದಲ್ಲಿ ತಿಳ್ಕೊಂಡು ಅದನ್ನು ನಮ್ಮ ಮುಂದಿನ ತಲೆಮಾರುಗಳಿಗೂ ಹಂಚುವಂತಹ ಒಂದು ಕೆಲಸ ನಾವು ಮಾಡಬೇಕು. ಸಾಧ್ಯವಾದಷ್ಟು ಎಲ್ಲರೂ ಕೂಡ ಸಮಯವನ್ನು ಮಾಡಿಕೊಂಡು, ಬಿಡುವನ್ನು ಮಾಡಿಕೊಂಡು ಉಡುತಡಿಗೆ ಬರ್ರಿ, ತಾಯಿಯ ದರ್ಶನವನ್ನು ತಗೋರಿ, ಆಕೆಯ ಅನುಗ್ರಹ ಪಡ್ಕೊಂಡು ನಮ್ಮ ಮಕ್ಕಳಿಗೂ ಕೂಡ ಆಕೆಯನ್ನ ಅನುಗ್ರಹವನ್ನು ಕೊಡಿಸೋದರ ಮುಖಾಂತರ ನಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು.